ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಭಾರ್ಗವಿಗೆ ತನ್ನ ತಂದೆಯನ್ನ ಸಾಯಿಸಿದ್ದು ಯಾರು ಅನ್ನೋ ವಿಷಯ ಗೊತ್ತಾಗಿದೆ. ಅನಾಮಿಕ ಲೇಡಿ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ಜೊತೆಗೆ ಗಾಯತ್ರಿ ದೇವಿಯ ಎಂಟ್ರಿ ಆಗ್ತದೆ. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತನ್ನ ತಂದೆ ಕೇಸನ್ನ ಗೆದ್ದುಬಿಟ್ರು ಅನ್ನೋ ಖುಷಿಯಲ್ಲಿರ್ತಾಳೆ. ಆದರೆ ಆ ಒಂದು ಖುಷಿ ಕ್ಷಣ ಮಾತ್ರವಾಗಿರುತ್ತೆ. ಅಪ್ಪ ಮಗಳು ಇಬ್ರು ಕೂಡ ಖುಷಿಯಿಂದ ಷಷ್ಠಿ ಪೂರ್ತಿ ಸಮಾರಂಭದ ಬಗ್ಗೆ ಮಾತನಾಡ್ಕೊಂಡು ಬರಬೇಕಾದ್ರೆ ರವೀಂದ್ರ ಭಟ್ಕಳ ಮತ್ತೆ ಭಾರ್ಗವಿ ಮೇಲೆ ಒಂದು ಕಾರ್ ಬಂದು ಅಟ್ಯಾಕ್ ಮಾಡುತ್ತೆ. ಆ ಒಂದು ಕಾರ್ ಭಾರ್ಗವಿಯನ್ನ ಕೂಡ ಗುದ್ದೋಕೆ ಮುಂದಾಗ್ತಾ ಇರತ್ತೆ. ಆದರೆ ರವೀಂದ್ರ ಭಟ್ಕಳ್ ತನ್ನ ಮಗಳನ್ನ ಕಾಪಾಡಿ ತಾವು ಬಲಿಪಶು ಆಗ್ತಾರೆ. ಆ ಕಾರ್ ಬಂದು ಇಲ್ಲಿ ರವೀಂದ್ರ ಅವ್ರನ್ನ ಗುದ್ಕೊಂಡು ಹೋಗೇ ಬಿಡುತ್ತೆ. ತದನಂತರ ತನ್ನ ತಂದೆಯನ್ನ ನೋಡಿದೆ ನಿಜಕ್ಕೂ ಭಾರ್ಗವಿ ಶಾಕ್ ಆಗ್ತಾರೆ. ಆಂಬ್ಯುಲೆನ್ಸ್ ಬರುತ್ತೆ, ಡಾಕ್ಟರ್ ಚೆಕ್ ಮಾಡ್ತಾರೆ. ರವೀಂದ್ರ ಅವರು ಸತ್ತು ಹೋಗಿದ್ದಾರೆ ಅಂತ ಹೇಳಿ ಡಿಕ್ಲೇರ್ ಮಾಡಿಬಿಡ್ತಾರೆ. ರವೀಂದ್ರರನ್ನ ಕಳ್ಕೊಂಡಂತಹ ಭಾರ್ಗವಿ ಕುಸಿದು ಹೋಗಿದ್ದಾಳೆ, ಕಣ್ಣೀರು ಹಾಕ್ತಿದ್ದಾರೆ, ಚೀರಾಡ್ತಿದ್ದಾರೆ. ಇದರ ನಡುವೆ ಅರ್ಜುನ್ ಕೂಡ ಬರ್ತಾರೆ. ಮಾವ ಸತ್ತು ಹೋಗಿರೋದನ್ನ ನೋಡಿದಂತ ಅವ್ರಿಗೂ ಕೂಡ ಆಘಾತವಾಗತ್ತೆ. ತದನಂತರ ಇತ್ತ ಕಡೆ ಜಿ.ಪಿ. ಪಾಟೀಲ್ ಆಲ್ರೆಡಿ ನಡ್ಕು ಹೋಗ್ತಾ ಇದ್ರು ರವೀಂದ್ರ ಅವರ ಮಾತುಗಳನ್ನ ಕೇಳಿದ್ದು. ಯಾಕಂದ್ರೆ ರವೀಂದ್ರ ಅವರು ಗಾಯತ್ರಿ ದೇವಿಯ ಹೆಸರನ್ನ ತೆಗೆದು ಬಾಕಿ ಇದೆ ಅದರಲ್ಲಿ ವಾಪಸ್ ಕೊಡುವುದು ಅಂತ ಹೇಳಿದ್ರು. ಅದ್ರ ಜೊತೆಗೆ ಹಳೆ ಕೇಸ್ ಕೂಡ ರಿಓಪನ್ ಆಗತ್ತೆ ಅಂತ ಕೂಡ ತಿಳಿಸಿದ್ರು. ಇದರಿಂದಾಗಿ ಜೆ.ಪಿ. ಪಾಟೀಲ್ ನಿಜಕ್ಕೂ ನಡುಗಿ ಹೋಗಿದ್ರು. ಜೊತೆಗೆ ತನ್ನ ಬದುಕಲ್ಲಿ ಆದಂತಹ ಆ ಒಂದು ಘಟನೆ ತನ್ನ ಬದುಕನ್ನೇ ಛಿದ್ರಗೊಳಿಸಬಹುದು, ಸಂಸಾರವೇ ಛಿದ್ರ ಆಗಬಹುದು, ತನ್ನ ಮರ್ಯಾದೆ ಬೀದಿಲಿ ಹರಾಜಾಗಬಹುದು ಅಂತ ಹೆದರಿದಂತಹ ಜೆ.ಪಿ. ಪಾಟೀಲ್ ನಿಜಕ್ಕೂ ಕೂಡ ತನ್ನ ಹೆಂಡತಿ ಹತ್ರ ಗಾಯತ್ರಿ ದೇವಿಯ ವಿಷಯವನ್ನ ಹೇಳೋಕೆ ಮುಂದಾಗಿರ್ತಾರೆ. ಬಟ್ ಅಷ್ಟರಲ್ಲಿ ರವೀಂದ್ರ ಅವರ ಸಾವಾಗಿರೋ ವಿಷಯ ಅವರಿಗೆ ಗೊತ್ತಾಗ್ಬಿಡುತ್ತೆ. ಇತ್ತ ಕಡೆ ರವೀಂದ್ರ ಅವರ ಶವವನ್ನ ತೆಗೆದುಕೊಂಡು ಬಂದಿದ್ದ ಅನ್ನಪೂರ್ಣವರು ಕುಸಿದು ಹೋಗಿದ್ದಾರೆ. ತನ್ನ ಗಂಡನ ಸಾವನ್ನ ಅರ್ಗಿಸ್ಕೊಳ್ಳೋಕಾಗ್ತಿಲ್ಲ. ಷಷ್ಠಿ ಪೂರ್ತಿ ಸಮಾರಂಭಕ್ಕೆ ಎಲ್ಲರೂ ಕೂಡ ಪ್ರಿಪೇರ್ ಆಗ್ತಿದ್ರು. ಅಂತ ಒಂದು ಸಮಯದಲ್ಲಿ ತನ್ನ ಗಂಡನನ್ನ ಕಳೆದುಕೊಂಡಂತ ಅನ್ನಪೂರ್ಣವರ ದುಃಖ ಎಲ್ಲೆ ಮೀರಿದ. ಇದರ ನಡುವೆ ಇಲ್ಲಿ ಸ್ಮಶಾನದಲ್ಲಿ ರವೀಂದ್ರ ಭಟ್ಕಳ್ ಅವರನ್ನ ಚಿತೆ ಮೇಲೆ ಮಲಗಿಸಿ ಅವರನ್ನ ಪಂಚಭೂತಗಳಲ್ಲಿ ಲೀನವನ್ನಾಗಿ ಮಾಡುವುದಕ್ಕೆ ಎಲ್ಲ ವ್ಯವಸ್ಥೆ ಕೂಡ ಆಗಿರತ್ತೆ. ಅಂತ್ಯ ಸಂಸ್ಕಾರ ನಡೀತಿರೋ ಜಾಗಕ್ಕೆ ಜಿ.ಪಿ. ಪಾಟೀಲ್ ಹಾಗೆ ಬೃಂದ ಕೂಡ ಬರ್ತಾರೆ. ಬೃಂದ ಬಂದದ್ದ ಇಲ್ಲಿ ತನ್ನ ತಂದೆ ಸಾವಾಗಿದೆ, ನಿಜಕ್ಕೂ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಇದಕ್ಕೆಲ್ಲ ಕಾರಣನೇ ಭಾರ್ಗವಿ. ಈ ಭಾರ್ಗವಿಯಿಂದಾನೇ ಇವತ್ತು ನನ್ನ ಅಪ್ಪ ಸತ್ತು ಹೋಗಿರುವುದು ಅಂತ ಹೇಳಿ ಬೃಂದ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಬೃಂದ, ಭಾರ್ಗವಿಯಿಂದ ಅಂತ ಹೇಳಿ ಏನೇನೋ ಮಾತಾಡಬೇಡ ನೀನು ಅಂತ ಹೇಳ್ತಾರೆ. ಯಾಕತೆ, ನಾನು ಕರೆಕ್ಟಾಗಿ ಮಾತಾಡ್ತಿದ್ದೀನಿ. ಇವತ್ತು ಅಪ್ಪನ ನಾವು ಕಳ್ಕೊಂಡಿದ್ದೀವಿ ಅಂದ್ರೆ ಅದಕ್ಕೆಲ್ಲ ಕಾರಣನೇ ಈ ಭಾರ್ಗವಿ. ಈ ಭಾರ್ಗವಿ ಅಪ್ಪನ ಕೋರ್ಟ್ಗೆ ಕರ್ಕೊಂಡು ಹೋಗಿದ್ಲಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಇದ್ಯಾವುದೂ ಕೂಡ ಸಂಭವಿಸ್ತಾ ಇರಲಿಲ್ಲ ಅಂತ ಬೃಂದ ಹೇಳ್ತಾರೆ. ಇದರ ನಡುವೆ ಜಿ.ಪಿ. ಪಾಟೀಲ್ನ ನೋಡಿದಂತಹ ಕಲ್ಪನಾ ಅವರು ರೊಚ್ಚಿಗೆ ಹೇಳ್ತಾರೆ, ಈ ಪಾಪಿ ಈಗ ಯಾಕೆ ಬಂದಿದ್ಯಾ? ನನ್ನ ಅಣ್ಣಂಗೆ ಆತ್ಮಕ್ಕೆ ಶಾಂತಿ ಕೋರಿಕೆ ಅಂತ ಬಂದಿದ್ಯಾ? ಇಡೀ ಜೀವನದಲ್ಲೇ ಬದುಕಿದಾಗ ನೆಮ್ಮದಿ ಕೊಡ್ಲಿಲ್ಲ ನೀನು, ಇವಾಗೇನು ಬಂದಿರೋದು? ನಿನಗೆ ಯೋಗ್ಯತೆ ಇಲ್ಲ ಇಲ್ಲಿ ಇರೋದಕ್ಕೆ, ಹೊರಟು ಹೋಗು ಅಂತ ಹೇಳಿ ಕೆಂಡವಾಗ್ತಾರೆ. ಆದ್ರೆ ಇಲ್ಲಿ ಬೃಂದ ಮಾತ್ರ ಯಾಕತೆ ಮಾವನ್ ಯಾಕೆ ಬೈತಿದ್ರ? ಅವರು ಅವರ ವೈರತ್ವವನ್ನ ಮರೆತು, ತನ್ನ ಅಪೋಸಿಟ್ ಲಾಯರ್ ಅನ್ನೋದನ್ನ ಕೂಡ ಮರೆತು ಅವರು ಅವರನ್ನ ಸೋಲ್ಸಿದ್ರು ಕೂಡ ಇವತ್ತು ಸ್ನೇಹಿತ ಸತ್ತು ಹೋಗಿದ್ದಾನೆ ಅನ್ನೋ ಕಾರಣಕ್ಕೆ ಶಾಂತಿ ಕೋರೋಕೆ ಅಂತ ಬಂದಿದ್ದಾರೆ. ಅಂತ ಮಾವನ್ ಬಗ್ಗೆ ಈ ರೀತಿ ಮಾತಾಡ್ತಿದ್ರ? ನಿಜಕ್ಕೂ ಅಪ್ಪನ್ ಸಾಯಿಸಿದಾಳಲ್ವಾ ಈ ಭಾರ್ಗವಿ, ಇವಳು ಮಾತ್ರ ಇಲ್ಲಿರಬಹುದಾ ಅಂತ ಬೃಂದ ಪ್ರಶ್ನೆ ಮಾಡ್ತಾಳೆ. ಈ ಕಡೆ ಭಾರ್ಗವಿ, ಏನಕ್ಕ ಮಾತಾಡ್ತಿದ್ಯಾ ಬೃಂದಕ್ಕ ನೀನು? ನಾನು ಯಾಕೆ ಅಪ್ಪನ ಸಾಯಿಸ್ಲಿ ಅಂತ ಹೇಳಿದಾಗ, ನೀನ್ ಸಾಯಿಸ್ದೆ ಇನ್ಯಾರು ಸಾಯಿಸಿದ್ದು? ನಾನು ಎಷ್ಟು ಬಗೆಯಿಂದ ಹೇಳ್ದೆ ಅಪ್ಪಂಗೆ ವಯಸ್ಸಾಗಿದೆ ಬೇಡ, ಅಪ್ಪ ಮನೇಲೇ ಇರ್ಲಿ ಅಂತ. ಆದ್ರೆ ನೀನ್ ನನ್ನ ಮಾತನ್ನ ಕೇಳಿದ್ಯಾ? ಮಾವನ್ ವಿರುದ್ಧ ನಿಂತು ಗೆದ್ದೆ, ಈಗ ನಿನ್ನ ಗೆಲುವು ನನ್ನಪ್ಪನ್ನ ತಂದ್ಕೊಡ್ತಾ ಹೇಳು. ನನ್ನ ಅಪ್ಪಂಗೂ ನನಗೂ ಎಷ್ಟೋ ಆಗದೆ ಇರಬಹುದು, ಆದ್ರೆ ನನ್ನಪ್ಪ ಅಪ್ಪನೇ ಅಲ್ವಾ? ಅಪ್ಪ ಇಲ್ಲದೆ ಹೇಗಿರೋದು ನಾವು ಅಂತ ಬೃಂದ ಹೇಳ್ತಿದ್ದಾರೆ. ಜೊತೆಗೆ ಪುಟ್ಟಿ ಪುಟ್ಟಿ ಅನ್ಕೊಂಡು ನಿನ್ನನ್ನ ಮನೇಲೇ ಇರಿಸ್ಕೊಂಡ್ರು, ಆದ್ರೆ ನನ್ನನ್ನ ಮನೆಯಿಂದ ಹೊರಗಡೆ ಹಾಕಿದ್ರು. ಆದ್ರೆ ಇವತ್ತು ಮಗಳು ಅಂತ ಅನ್ನಿಸ್ಕೊಂಡಿದ್ ನೀನೇ ಅಪ್ಪನ ಜೀವ ತೆಗೆದುಬಿಟ್ಟಿಯಲ್ಲೇ ಪಾಪಿ ಅಂತ ಹೇಳಿ ಬೃಂದ ಹೇಳ್ತಿದ್ದಾರೆ. ಇತ್ತ ಕಡೆ ಜನಗಳು ಕೂಡ ಹೌದು, ಈ ಹುಡುಗಿ ಹೇಳ್ತಿರೋದು ನಿಜಾನೇ ಅಲ್ವಾ? ಭಾರ್ಗವಿ ಈ ಕೋರ್ಟ್ಗೆ ಕರ್ಕೊಂಡು ಹೋಗದೆ ಇದ್ದಿದ್ರೆ ಖಂಡಿತ ರವೀಂದ್ರಣ್ಣ ಸಾಯ್ತಾನೆ ಇರ್ಲಿಲ್ಲ ಅಲ್ವಾ ಅಂತ ಜನಗಳು ಕೂಡ ಮಾತನಾಡ್ಕೋತಾರೆ. ಇತ್ತ ಕಡೆ ಬೃಂದ ತನ್ನ ಮಾತನ್ನ ಮುಂದುವರ್ಸದೆ ಚಾಟಿ ಏಟನ್ನೇ ಬೀಸ್ತದಾಳ. ಅತ್ತ ಕಡೆ ಶಕುಂತಲವರು ದೇವ್ರ ಮುಂದೆ ನಿಂತು, ಏನಪ್ಪಾ ಇದು ನಿನ್ನ ಲೀಲ, ಯಾಕೆ ರವೀಂದ್ರ ಭಟ್ಕಳನ್ನ ನೀನು ಕರ್ಕೊಂಡ್ಬಿಟ್ಟ? ಒಳ್ಳೆಯವ್ರಿಗೆ ಕಾಲನೇ ಇಲ್ವಾ? ಒಳ್ಳೇದು ಮಾಡಿದವ್ರು ಎಲ್ಲರನ್ನ ಕೂಡ ನೀನು ಕರ್ಕೊಂಡ್ ಬಿಡ್ತೀಯ? ನಿಜಕ್ಕೂ 25 ವರ್ಷಗಳ ಕಾಲ ಅವ್ನು ಎಷ್ಟು ನೋವನ್ನ ಅನುಭವಿಸ್ದ. ಆದ್ರೆ ಇವತ್ತು ಕೋರ್ಟ್ಗೆ ಹೋಗಿ ಕೇಸ್ ಗೆದ್ದು ಇನ್ನು ಅವನ ಬದುಕು ಚೆನ್ನಾಗಾಗತ್ತೆ ಅನ್ನೋದ್ರ ಒಳಗಡೆ ಇಂಥ ಘಟನೆ ನಡೆದು ಹೋಯ್ತಲ್ಲ. ಅವನು 25 ವರ್ಷ ಅಜ್ಞಾತವಾಸವನ್ನ ಅನುಭವಿಸಿದ್ರು ಕೂಡ ಭಾರ್ಗವಿಯನ್ನ ತುಂಬಾ ಚೆನ್ನಾಗಿ ನ್ಯಾಯವಂತಿಕೆಯಿಂದ ಬೆಳೆಸದ ಭಾರ್ಗವಿ ಕೂಡ ಈ ಮನೆಯಲ್ಲಿ ಖುಷಿ ತರುವುದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ಲು. ಆದ್ರೆ ಇವತ್ತು ಕೆಟ್ಟವರ ಅಟ್ಟಹಾಸ ಜೋರಾಗಿ ಒಳ್ಳೆಯವರ ಒಂದು ಅಂತ್ಯವನ್ನ ಮಾಡಿಬಿಟ್ಟಿಯಲ್ಲ, ನಿಜಕ್ಕೂ ನೀನು ಈ ರೀತಿ ಮಾಡಿದ್ದು ತಪ್ಪು ಅಂತ ಹೇಳಿ ಶಕುಂತಲವರು ದೇವ್ರ ಮುಂದೆ ಹೇಳ್ತಿದ್ದಾರೆ. ಜೊತೆಗೆ ನಾನು ಕೂಡ ಹೋಗಿ ರವೀಂದ್ರನ್ನ ನೋಡ್ಬೇಕಾಗಿತ್ತು, ಆದ್ರೆ ರವೀಂದ್ರನನ್ನ ನೋಡಿ ಅರ್ಗಿಸ್ಕೊಳ್ಳೋ ಶಕ್ತಿ ನನಗಿಲ್ಲ. ಆ ಒಂದು ಸ್ಥಿತಿಯಲ್ಲಿ ರವೀಂದ್ರನನ್ನ ನನ್ನಿಂದ ನೋಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರನೇ ನಾನು ಹೋಗಿಲ್ಲ ಅಂತ ಹೇಳಿ ಶಕುಂತಲವರು ದೇವ್ರ ಮುಂದೆ ಆ ನಮಸ್ಕಾರವನ್ನ ಮಾಡ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಭಾರ್ಗವಿ ಕೆಟ್ಟ ನಿರ್ಧಾರವನ್ನ ತೆಗೆದುಕೊಂಡು ಬಿಡಬಹುದು. ಯಾವುದೇ ಕಾರಣಕ್ಕೂ ಅವಳು ಕೆಟ್ಟ ನಿರ್ಧಾರವನ್ನ ತೆಗೆದುಕೊಳ್ದಿರೋ ಹಾಗೆ ಮಾಡುತ್ತದೆ ಅಂತ ಕೂಡ ಹೇಳ್ತಾರೆ. ಇತ್ತ ಕಡೆ ಬೃಂದ ಮಾತು ಜೋರಾಗಿರತ್ತೆ. ಭಾರ್ಗವಿಯನ್ನ ಹೀನಾಮಾನವಾಗಿ ಬೈತಾ ಇರ್ತಾರೆ. ಅದೇ ಸಮಯದಲ್ಲಿ ಅರ್ಜುನ್, ದಯವಿಟ್ಟು ಅದಕ್ಕೆ ಯಾಕೆ ರೀತಿಯಾಗಿ ಭಾರ್ಗವಿಯನ್ನ ಬೈತಾ ಇದ್ದೀರಾ? ಭಾರ್ಗವಿ ಬೇಕು ಅಂತ ಇದನ್ನೆಲ್ಲ ಮಾಡಿದ್ದಲ್ಲ ಅಲ್ವಾ ಅಂದಾಗ, ಹೌದು ಅರ್ಜುನ್, ನಿನಗೆ ನಿನ್ನಪ್ಪ ಇದ್ದಾರೆ, ಆದ್ರೆ ನನ್ನ ಅಪ್ಪನ ನಾನು ಕಳ್ಕೊಂಡಿದ್ದೀನಿ, ಅದಕ್ಕೆ ಕಾರಣನೇ ಭಾರ್ಗವಿ, ದಯವಿಟ್ಟು ನೀನು ಈ ವಿಶ್ವದಲ್ಲಿ ಎಂಟ್ರಿ ಕೊಡಬೇಡ ಅಂತ ಹೇಳ್ತಾರೆ. ಈ ಕಡೆ ಅನ್ನಪೂರ್ಣ ಅವರು ಕೂಡ ಹೌದು, ಬೃಂದ ಹೇಳ್ತಿರೋ ಮಾತು ಸರಿಯಾಗೇ ಇದೆ ಭಾರ್ಗವಿ, ಇವತ್ತು ನಿನ್ನಪ್ಪ ಇವತ್ತು ಈ ಚಿತೆ ಮೇಲೆ ಮಲ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣನೇ ನೀನು. ಒಂದ್ ರೀತಿಯಲ್ಲಿ ನೀನೇ ನನ್ನ ಗಂಡನ ಸಾಯಿಸಿದ್ದು. ಇವತ್ತು ನನ್ನ ಗಂಡ ನನ್ನ ಜೊತೆ ಇಲ್ವಲ್ಲ, ನನ್ಗೆ ಏನ್ ಮಾಡ್ಲಿ, ನನ್ನ ಪರಿಸ್ಥಿತಿ ಏನಾಗಬೇಕು?
ನನ್ನ ಗಂಡನ ಮನಸ್ಸಲ್ಲಿ ಯಾವುದೇ ರೀತಿ ಕೋರ್ಟ್ಗೆ ಹೋಗಬೇಕು ಅಂತ ಆಸೆ ಇತ್ತಿಲ್ಲ. ಅವ್ರ ಮನಸ್ಸಿಗೆ ಎಷ್ಟೇ ಘಾಸಿ ಆಗಿದ್ರು ಅದರಿಂದ ದೂರನೇ ಉಳಿದಿದ್ರು. ಆದರೆ ನಿನ್ನ ಮಾತು ಕಟ್ಕೊಂಡು ನಾನು ಕೂಡ ಹೇಳ್ಬಿಟ್ಟೆ. ಇವತ್ತು ಪರಿತಪಿಸ್ತಾ ಇದ್ದೇನೆ. ನಿಜಕ್ಕೂ ನೀನು ಹೇಳ್ದೆ ಇದ್ದಿದ್ರೆ ನನ್ನ ಗಂಡ ಕೋರ್ಟ್ಗೆ ಹೋಗ್ತಿರ್ಲಿಲ್ಲ. ಇವತ್ತು ನನ್ನ ಗಂಡನ್ನ ನಾನು ಕಳ್ಕೊಳ್ಳೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಹೇಳ್ತಾರೆ. ನ್ಯಾಯ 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 ಅಂತ ಹೇಳಿ ಅವತ್ತು ಸಂಧ್ಯಾನ ಕರ್ಕೊಂಡು ಬಂದು ನ್ಯಾಯ ಕೊಡಿಸ್ತೀನಿ ಅಂತ ಸಂಧ್ಯಾನ ಕಳ್ಕೊಂಡ್ವಿ. ಇವತ್ತು ನಿನ್ನ ಅಪ್ಪ ಮುಂದೆ ಇನ್ನೇನು ಅನಾಹುತ ಆಗುತ್ತೋ, ಇದನ್ನೆಲ್ಲ ಸರಿಪಡಿಸ್ಬೇಕು ಅಂದರೆ ಇರುವುದು ಒಂದೇ ದಾರಿ ಮಾತ್ರ. ಇನ್ನೆಂದೂ ಕೂಡ ನೀನು ಕೋರ್ಟ್ ಹಾಕಬಾರ್ದು. ನಿನ್ನಪ್ಪನ ಸಾವಿಗೆ ಕಾರಣ ಆದಂತ ಈ ಒಂದು ಕೋರ್ಟನ್ನ ಧರಿಸಬಾರ್ದು, ಯಾರಿಗೂ ನ್ಯಾಯ ಕೊಡಿಸಬಾರ್ದು ಅಂತ ಹೇಳ್ತಾರೆ. ಇಲ್ಲ ಅಮ್ಮ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ಹೇಳೋ ತನಕ ನಾನು ಕೋರ್ಟ್ ಹಾಕಲ್ಲ, ನ್ಯಾಯ ಕೊಡಿಸೋದಕ್ಕೆ ಹೋಗೋದಿಲ್ಲ ಅಂತ ಹೇಳಿ ಭಾರ್ಗವಿ ಹೇಳಿದ ತಕ್ಷಣ ಬೃಂದ ಖುಷಿ ಆಗತ್ತೆ, ಶಕ್ತಿ, ವಿಕ್ಕಿ ಎಲ್ರಿಗೂ ಖುಷಿ ಆಗತ್ತೆ, ಮಿಗಿಲಾಗಿ ಜೆಪಿಗೆ ತುಂಬ ಖುಷಿ ಆಗತ್ತೆ. ಸದ್ಯ ಹಾಗಿದ್ರೆ ನನ್ನ ಯಾವುದೇ ಕೇಸ್ ಕೂಡ ಹೊರಗಡೆ ಬರುವುದಿಲ್ಲ, ಮುಚ್ಚೋಗಿರೋ ಕೇಸು ನಿನ್ ಜೊತೆನೆ ಚಿತೆಯಲ್ಲಿ ಭಸ್ಮ ಆಗೋಯ್ತು ರವೀಂದ್ರ. ನಿನಗೆ ನನ್ನಿಂದ ಗೊತ್ತೋ ಗೊತ್ತಿಲ್ಲದೇನೋ ತುಂಬಾನೇ ಅನ್ಯಾಯ ಆಗಿದೆ, ಗೊತ್ತೋ ಗೊತ್ತಿಲ್ಲದೇನೋ ಸಾಕಷ್ಟು ತಪ್ಪು ಮಾಡಿದ್ದೀನಿ ನಾನು. ಬದುಕಿದಾಗ ಕ್ಷಮೆ ಕೇಳಿದ್ರೆ ಖಂಡಿತವಾಗ್ಲೂ ನೀನು ನನಗೆ ಕ್ಷಮೆ ಕೊಡ್ತಿರ್ಲಿಲ್ಲ ಅನ್ನೋದು ಗೊತ್ತದೆ. ಇವಾಗ ನಿನ್ನ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡು ಅಂತ ಹೇಳಿ ಜೆಪಿ ಅಲ್ಲಿಂದ ಹೊರಟ್ಬಿಡ್ತಾರೆ. ತದನಂತರ ಮನೆಗೆ ಬಂದಂತಹ ಭಾರ್ಗವಿ, ಅಪ್ಪ ನನಗೆ ಬದುಕುದನ್ನ ಹೇಳ್ಕೊಟ್ರು, ಆದ್ರೆ ಅಪ್ಪನ ಬಿಟ್ಟು ಹೇಗಿರಬೇಕು ಅನ್ನೋದನ್ನ ಹೇಳ್ಕೊಡ್ಲೇ ಇಲ್ಲ ಅಂತ ಭಾರ್ಗವಿ ಎಮೋಷನಲ್ ಆಗ್ತಾರೆ. ಹೀಗಾಯ್ತು ಮಗಳೇ ಇದೆಲ್ಲ ಅಂತ ಹೇಳಿತು ಕಲ್ಪನಾ ಅವರು ಕೇಳಿದಾಗ ನಾನು ಅಪ್ಪ ಬರ್ತಾ ಇದ್ವಿ. ಆಗ ಯಾವುದೋ ಒಂದು ಕಾರ್ ಬಂದು ಅಪ್ಪನ ಗುದ್ದೋಗ್ ಬಂತು. ಅಪ್ಪ ನನ್ನನ್ನ ದಬ್ಬಿಟ್ರು, ಆ ಕಾರ್ ಅಪ್ಪನ ಗುದ್ಕೊಂಡು ಹೊರಟೋಗ್ಬಿಡ್ತು. ಇದನ್ನೆಲ್ಲ ನೋಡ್ತಾ ಇದ್ರೆ ನನ್ಗೆ ಯಾಕೋ ಇದೆಲ್ಲವೂ ಕೂಡ ಪ್ರೀ ಪ್ಲಾನ್ ಅಂತ ಅನ್ನಿಸ್ತದೆ, ಆಕ್ಸಿಡೆಂಟ್ ಅಂತ ಅನ್ನಿಸ್ತಿಲ್ಲ ಅಂತದ್ದಾಗ್ಲೇನೆ ಅನ್ನಪೂರ್ಣ ಅವರು ಸುಮ್ಮನೆ ಇರ್ತೀಯಾ, ಇನ್ವೆಸ್ಟಿಗೇಷನ್ ಎಲ್ಲವನ್ನ ಕೂಡ ಬಿಟ್ಟು ಸುಮ್ಮನಿದ್ರೆ ಒಳ್ಳೇದು ನಿನ್ಗೆ ಅಂತ ಕಪಾಳಕ್ಕೆ ಬಾರಿಸ್ತಾರೆ. ಪೊಲೀಸ್ ಅವರು ಇದನ್ನ ಆಕ್ಸಿಡೆಂಟ್ ಅಂದಿದ್ದಾರೆ, ನಾನು ಆಕ್ಸಿಡೆಂಟ್ ಅಂತ ನಂಬ್ತಾ ಇದ್ದೀನಿ, ನೀನು ಹಾಗೆ ಅನ್ಕೋಬೇಕು. ಇದಕ್ಕೆ ವಿರುದ್ಧವಾಗಿ ಯಾರಾದ್ರೂ ನಡೆದ್ರೆ ನಾನು ಏನ್ ಮಾಡ್ತೀನಿ ಅನ್ನೋದೇ ನನಗೆ ಗೊತ್ತಿಲ್ಲ ಅಂತ ಅನ್ನಪೂರ್ಣವರು ರುಚಿಗೇಳ್ತಾರೆ. ಇತ್ತ ಕಡೆ ಬೃಂದಾ ಬಳಿ ಜಿ.ಪಿ. ಪಾಟೀಲ್ ರವೀಂದ್ರ ಭಟ್ಕಳ ಹಳೆ ಕೇಸ್ ಫೈಲನ್ನ ಇನ್ನೂ ಕೂಡ ಇಟ್ಕೊಂಡಿದ್ದಾನೆ, ಅವನ ಮನೆಯಲ್ಲೇ ಇದೆ, ಅವನೇ ಹೇಳ್ದ ಅಂತಿದ್ದಾರೆ. ಈಗ ಏನು ಅಪ್ಪ ಇಲ್ವಲ್ಲ, ತಲೆ ಕೆಡ್ಸ್ಕೋಬೇಡಿ ಮಾವ, ಭಾರ್ಗವಿ ಕೂಡ ಕೇಸ್ ತಗೊಳ್ಳೋದಿಲ್ವಲ್ಲ ಅಂತ ಬೃಂದ ಮಾವಂಗೆ ತಿಳಿಸ್ತಾ ಇದ್ರೆ, ಅತ್ತ ಕಡೆ ಅನಾಮಿಕ ಲೇಡಿ ಶಕ್ತಿಗೆ ಕಾಲ್ ಮಾಡಿದ್ದೆ, ಯಾವುದೇ ಕಾರಣಕ್ಕೂ ಹಳೆ ಕೇಸ್ ಮತ್ತೆ ಓಪನ್ ಆಗಬಾರ್ದು, ಆದ್ರೆ ನಿಮ್ ಯಾರ ಕತಿಯನ್ನ ಕೂಡ ಉಳಿಸೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಗಾಯತ್ರಿ ದೇವಿ ಜೆ.ಪಿ. ಪಾಟೀಲ್ ಅವರ ಫಸ್ಟ್ ಅಥವಾ ಸೆಕೆಂಡ್ ವೈಫ್ ಆಗಿದ್ದಾರೆ. ಖಂಡಿತವಾಗ್ಲೂ ಅವರ ಎಂಟ್ರಿ ಆಗ್ತದೆ. ಅವರ ಎಂಟ್ರಿ ನಿಜಕ್ಕೂ ಜೆ.ಪಿ. ಪಾಟೀಲ್ ಬದುಕಲ್ಲಿ ದೊಡ್ಡ ಸುನಾಮಿ ಸುಂಟರ ಗಾಳಿನೇ ಎಬ್ಸೋಕೆ ಶುರು ಮಾಡುತ್ತೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.